ಉಳ್ಳವರ ಪಾಲಾಗ್ತಾ ಇದೆ ಪಂಚ ಗ್ಯಾರಂಟಿ ಸ್ಕೀಮ್ಗಳು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ನೈಜ ಫಲಾನುಭವಿಗಳ ಕೈ ಸೇರ್ತಾ ಇಲ್ಲ ಸರ್ಕಾರಿ ಯೋಜನೆಗಳು, ಉಳ್ಳವರ ಪಾಲಾಗ್ತಾ ಇವೆ ಪಂಚ ಗ್ಯಾರಂಟಿ ಸ್ಕೀಮ್ಗಳು. ಚಿಕ್ಕೋಡಿ ಪಟ್ಟಣದಲ್ಲಿ ಅಂತಹದ್ದೊಂದು ಕೇಸ್ ಬೆಳಕಿಗೆ ಬಂದಿದೆ. ವಿಮಲಾ ಎಂಬ ವಯೋವೃದ್ಧೆಗೆ ಇಂದಿಗೂ ಕೂಡ ಪಡಿತರ ಸಿಗ್ತಾ ಇಲ್ಲ. ಪಡಿತರ ಪಡೆಯಲು ಕಚೇರಿ ಟು ಕಚೇರಿಗಳಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಗ ಸೊಸೆ ಕಳೆದುಕೊಂಡ ಅಜ್ಜಿ ಮೊಮ್ಮಗನೊಂದಿಗೆ ವಾಸವನ್ನ ಮಾಡ್ತಾ ಇದ್ದಾರೆ. ಓರ್ವ ಮೊಮ್ಮಗನನ್ನ ಸಾಕಲು ಪಡಿತರಕ್ಕೆ ನಿತ್ಯ ಪರದಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಅರಕಲು ಚಾಪೆ ಮುರುಕಲು ಮನೆಯಲ್ಲಿ ಇಂದಿಗೂ ವಾಸ ಮಾಡ್ತಾ ಇದ್ದಾರೆ. ನನಗೂ ರೇಷನ್‌ಕಾರ್ಡ್‌ಕೊಡಿ ಸ್ವಾಮಿ ಅಂತ ಅಜ್ಜಿ ಹೇಳ್ತಾ ಇರುವಂತದ್ದು. ಏನು ಮೊರೆ ಇಟ್ಟರು ಮರುಗದ ಸರ್ಕಾರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಉಳ್ಳವರ ಪಾಲಾಗ್ತಾ ಇದೆ ಪಂಚ ಗ್ಯಾರಂಟಿ ಸ್ಕೀಮ್ಗಳು. ಸರಿಯಾಗಿ ಬಡ ಬಡ ಜನರ ಕೈಗೆ ಸಿಗ್ತಾ ಇಲ್ಲ. ಈಗೇನ್ ರಾಜ್ಯ ಸರ್ಕಾರ ಬಡ ಜನರ ಹಿತಕ್ಕಾಗಿ ಜಾರಿಗೆ ತಂದಂತ ಪಂಚ ಗ್ಯಾರಂಟಿಗಳು ನಿಜವಾದ ಬಡವರಿಗೆ ತಲುಪದೆ ಉಳ್ಳವರ ಪಾಲಾಗ್ತಾ ಇದೆ. ರಾಯಬಾಗ ತಾಲೂಕಿನ ಚಿಕ್ಕೋಡಿ ಪಟ್ಟಣದಲ್ಲಿ ವಾಸವಿರುವಂತಹ ಅಜ್ಜಿಯೊಬ್ಬರು ಇಂದಿಗೂ ಕೂಡ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಮಗ ಸೊಸೆ ಕಳೆದುಕೊಂಡಿರುವ ಅಜ್ಜಿ ವಿಮಲಾ ಅವರು ಹಲವು ವರ್ಷಗಳಿಂದ ಪಡಿತರ ಸೌಲಭ್ಯ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಏನು ಆ ಮುರುಕಲು ಮನೆಯಲ್ಲಿ ಮೊಮ್ಮಗನೊಂದಿಗೆ ವಾಸ ಮಾಡ್ತಾ ಇರುವಂತಹ ಅಜ್ಜಿ ಪಡಿತರ ಪಡೆಯುವುದಕ್ಕಾಗಿ ಕಚೇರಿ ಟು ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿ ಇದೆ. ಖಾಲಿ ಡಬ್ಬಿ ಹಿಡಿದು ತಿನ್ನೋಕ್ಕೂ ಅಕ್ಕಿ ಇಲ್ಲ, ನನಗೆ ರೇಷನ್ ಕಾರ್ಡ್ ಮಾಡ್ಕೊಡಿ ಸ್ವಾಮಿ ಅಂತ ವೃದ್ಧೆ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ, ಗೋಗರಿತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಯಾವುದೇ ಸ್ಪಂದಿಸ್ತಾ ಇಲ್ಲ ಯಾವುದೇ ಅಧಿಕಾರಿಗಳು. ಬಡವರ ಪರ ಅಂತ ಬಾಯಿ ಬಡಿದುಕೊಳ್ಳುವಂತ ರಾಜ್ಯ ಸರ್ಕಾರ ಓರ್ವ ವಯೋವೃದ್ಧೆಗೆ ಕನಿಷ್ಠ ಸೌಲಭ್ಯವನ್ನ ನೀಡದಿರುವುದು ದುರಂತ ಅಂತ ಇಲ್ಲಿ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಏನು ಅಧಿಕಾರಿಗಳಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಅಧಿಕಾರಿಗಳ ಗಮನಕ್ಕೆ ಹೋಗಿಲ್ವಾ? ಪಡಿತರ ಚೀಟಿಯನ್ನ ಮಾಡಿಸ್ಕೊಡಿ, ರೇಷನ್ ಕಾರ್ಡ್ ಮಾಡಿಸ್ಕೊಡಿ ಅಂತ ದಿನನಿತ್ಯ ಕಚೇರಿಗೆ ಅಲ್ದಾಡುವಂತ ಪರಿಸ್ಥಿತಿ ಆ ವೃದ್ಧೆಗಿರುವಂತದ್ದು. ಜೊತೆಗೆ ಎಷ್ಟೋ ವರ್ಷಗಳಿಂದ ಪಡಿತರ ಇಲ್ಲದೆ ಜೀವನವನ್ನ ನಡೆಸ್ತಾ ಇದ್ದಾರೆ. ಪಡಿತರ ಪಡಿಬೇಕು ಅಂದ್ರೆ ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕಾ? ಮಗ ಸೊಸೆ ಇಲ್ಲ, ಅವರು ಮೊಮ್ಮಗನ್ ಜೊತೆ ಜೀವನ ಮಾಡ್ತಾ ಇರುವಂತದ್ದು, ಒಂದೊತ್ತಿನ ಊಟಕ್ಕೂ ಕೂಡ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅಂತಹ ವಯೋವೃದ್ಧೆ ವಿಮಲಾ ಅವರು ಏನ್ ಮಾಡ್ಬೇಕು?
ಚಾಪೆ, ಅರ್ಕಲ್ ಚಾಪೆ, ಸರಿಯಾದಿ ಸರಿಯಾಗಿ ಮಲ್ಕೊಳ್ಳಿಕ್ಕೆ ಮನೆ ಕೂಡ ಇಲ್ಲ. ರೇಷನ್ ರೇಷನ್‌ಕಾರ್ಡ್ ನನಗೆ ಮಾಡಿಸ್ಕೊಡಿ ಅಂತ ಅಳಲನ್ನ ತೋಡ್ಕೋತಾ ಇದ್ದಾರೆ, ಗೋಗರಿತಾ ಇದ್ದಾರೆ. ಏನ್ ಅದಕ್ಕೆ ಏನೇನೋ ದಾಖಲಾತಿಗಳನ್ನ ಕೊಡ್ಬೇಕು ಅದನ್ನೆಲ್ಲ ಇಟ್ಕೊಂಡು ದಿನನಿತ್ಯ ಓಡಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾವುದೇ ಅಧಿಕಾರಿಗಳು ಇದುವರೆಗೂ ತಲೆ ಕೆಡಿಸ್ಕೊಂಡಿಲ್ಲ. ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಧಿಕಾರಿಗಳಿಗೆ? ಅಧಿಕಾರಿಗಳು ಸಾರ್ವಜನಿಕರ ಜನರ ಕಷ್ಟವನ್ನ ಕೇಳಲಿಕ್ಕೆ, ಅವರ ಸಮಸ್ಯೆಗಳನ್ನ ಸರಿಪಡಿಸ್ಲಿಕ್ಕಿರುವಂತದ್ದು, ಅದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರ ಈ ಅಧಿಕಾರಿಗಳು? ಇನ್ನೇನ್ ಕೆಲಸ ಮಾಡ್ಲಿಕ್ಕೆ ಇವರೆಲ್ಲ ಇರೋದು ಅಂತ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ಪುಂಡಿಪಲ್ಲೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಒಂದು ಪಡಿತರ ಚೀಟಿಯನ್ನ ಮಾಡ್ಕೊಡ್ಲಿಕ್ಕೆ ಎಷ್ಟು ದಿನ ಬೇಕು ಅಂತ?
ರಚನಾ, ಆ, ಏನಪ್ಪಾ ಅಂದ್ರೆ ಆ, ಚಿಕ್ಕೋಡಿ ಆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂತ ಆ, ಅಥಣಿ ತಾಲೂಕಿನ ಶಂಬರ್ಗಿ ಗ್ರಾಮದ ಆ, ವೃದ್ಧೆಯ ಕ- ಕತಿ ಹೇಳತೀರದಂತಾಗಿದೆ. ಆ, ಏನಪ್ಪಾ ಅಂದ್ರೆ ಈ ಸ- ಎರಡು ವರ್ಷಗಳಿಂದ ಆ, ಪಡಿತರ ಚೀಟಿಗೆ ಅರ್ಜಿ ಹಾಕಿ ಇಲ್ಲಿಯವರೆಗೂ ಆ, ಸಾಕಷ್ಟು ಬಾರಿ ಅಧಿಕಾರಿಗಳ ಕಚೇರಿಗೆ ಅಲೆದಾಡಿ ಅಲೆದಾಡಿ ಸುಸ್ತಾಗಿದ್ದಾಳೆ ಅಂತಾನೆ ಹೇಳ್ಬಹುದು. ಯಾವುದೇ ರೀತಿಯ ಅಧಿಕಾರಿಗಳು ಇದನ್ನ ಸ್ಪಂದಿಸಿ ಆ ಅಜ್ಜಿಗೆ ಒಂದು ರೇಷನ್‌ಕಾರ್ಡ್ ಅಪ್ರೂವಲ್ ಮಾಡಿ ಕೊಡುವಂತ ಕೆಲಸಕ್ಕೆ ಮುಂದಾಗಿಲ್ಲ ಅನ್ನೋದೇ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಆ ಜೊತೆಗೆ ಈಗ ಶಶಿಕಾಂತ್, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಗೊಂಡ್ ಬಂದಿದ್ದಾರಾ? ಈ ರೀತಿಯಾಗಿ ದಿನನಿತ್ಯ ಕಚೇರಿಗೆ ಅಲ್ದಾಡ್ತಾ ಇದೀವಿ, ಆದ್ರೂ ಕೂಡ ಯಾರು ಸ್ಪಂದಿಸ್ತಾ ಇಲ್ಲ ಅಂತ?
ಆ ಎಸ್ ರಚನಾ, ಏನಾಗ್ತಿದೆ ಅಂದ್ರೆ ಈ ಅಜ್ಜಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲದೆ ಇರೋದ್ರಿಂದಾಗಿ ಯಾವ ಅಧಿಕಾರಿ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಿರೋದ್ರ. ಆ, ಹಾಗಾಗಿ ಆ, ಆಹಾರ ಇಲಾಖೆ ಅಧಿಕಾರಿಗಳು ಮೊರೆ ಹೋಗ್ತಾರೆ. ಹೋಗಿ ಸಾಕಷ್ಟು ಬಾರಿ ನನಗೆ ಆ, ಯ- ಮಗ ಸೊಸೆ ಇಲ್ಲ ಸರ್, ನನಗೆ ಇರೋದೇ ಒಬ್ಬನೇ ಮ- ಮೊಮ್ಮಗ, ಅವನು ಸರ್ಕೊಂಡು ಹೋಗ್ಬೇಕಾಗಿದೆ, ನನಗೆ ಆ, ಸರಿಯಾದ ಇರಾಕೆ ಮನಿ ಕೂಡ ಇಲ್ಲ, ಅದು ಮುರುಕಲ ಮನಿ ಇರೋದ್ರಿಂದಾಗಿ ನನಗೆ ಉಣ್ಣೋಕೆ ಮತ್ತೆ ಆ, ಮಗ ಮೊಮ್ಮಗನ ಸಾಕೋಕೆ ನನಗೆ ರೇಷನ್ ಬೇಕಾಗುತ್ತೆ, ಅದಕ್ಕೆ ನನಗೆ ರೇಷನ್‌ಕಾರ್ಡ್ ಮಾಡಿ ಕೊಡಿ ಸರ್ ಅಂತೇಳಿ ಸಾಕಷ್ಟು ಬಾರಿ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು. ಯಾವುದೇ ರೀತಿಯ ಸ್ಪಂದನೆ ಸಿಗದೆ ಇರುವಾಗ ಆ ಸ- ಅಜ್ಜಿ ಸುಸ್ತಾಗಿ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಅಧಿಕಾರಿಗಳು ಯಾಕೆ ಇಂಥ ನೈಜ ಬಡವರಿಗೆ ಯಾಕೆ ಇದನ್ನ ತಲುಪಿಸುವಂತ ಕೆಲಸ ಮಾಡ್ತಿಲ್ಲ, ಆ, ಉಳ್ಳವರ ಪಾಲು ಆಗ್ತಿದೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಶಿಕಾಂತ್. ಇಲ್ಲಿ ಸರಿಯಾಗಿ ಬಡವರಿಗೆ ಪಡಿತರ ಚೀಟಿ ಸಿಗ್ತಾ ಇಲ್ಲ, ಪಡಿತರ ಸಿಗ್ತಾ ಇಲ್ಲ. ಪಂಚ ಗ್ಯಾರಂಟಿಗಳು ಅಂತ ಸರ್ಕಾರ ಅನುಕೂಲ ಆಗ್ಬೇಕು ಅಂತ ಜನರಿಗೆ ಕೊಟ್ಟಿದೆ, ಆದ್ರೆ ಅದು ಯಾವುದು ಕೂಡ ಜನರಿಗೆ ಸಿಗ್ತಾ ಇಲ್ಲ. ಇದು ಈಗ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ದಿನನಿತ್ಯ ಕಷ್ಟಪಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಆ ವೃದ್ಧೆಗೆ ಒಂದೊತ್ತಿನ ಊಟ ಮಾಡ್ಬೇಕು ಅಂದ್ರೂ ಕೂಡ ಕಷ್ಟ ಆಗ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇರುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ದಿನನಿತ್ಯ ಹೋಗಿ ಬಂದವ್ರು ಕೇಳ್ತಾ ಇಲ್ವಾ, ಏನ್ ಸಮಸ್ಯೆ ಇದೆ ಅದನ್ನ ಸರಿಪಡಿಸ್ಕೊಡಿ ಅಂತ? ಆದ್ರೂ ಕೂಡ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಧಿಕಾರಿಗಳಿಗೆ? ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಆದಷ್ಟು ಬೇಗ ವೃದ್ಧೆಗೆ ರೇಷನ್ ಕಾರ್ಡ್ ಅನ್ನ ಕೊಡಿಸ್ಕೊಡ್ಬೇಕಾಗತ್ತೆ, ಇಲ್ಲ ಅಂತ ಅಂದ್ರೆ ಬಹಳಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
कुठं काय मला माहित नाही काय झालं विचारलो.
ನೀವ್ ಯಾರು ಮಾತು ಕಟ್ಲತ್ರಿ ಹಿಂದೆ?
नऊला काय येणार शिव साहेब येणार तर मग
जायचं संध्याकाळी सही करून यायचं तिथं. आता बघून आलं येता येताना बंद आहे.
बाळभाऊजी बाळभाऊजी सांगितलेलीच परगाल नाही म्हणून.
नाही मग नाही, मी घेऊन चाललेलो. मला म्हणजे मळ्याकडे नेतो सोडून जावा
हम्म. त्याने पण कुठे घेऊन गेलो तिथं.
घेऊन गेला.
हा, चंद्रातील सांगितलं मानधन नेहमी.
मग.
ಹಲೋ, ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಪರ್ಮಿಷನ್ ತೊಗೊಂಡು ತಗೋರಿ ವಿ ಡಿ ಒ ಆಫೀಸ್ನಾಗ. ತೊಗೊಂಡು. ಹಲೋ. ಹಾಂ, ಹೌದು ಹೌದು ಹೌದು. ಹಲೋ, ನಮ್ಮ ತಹಸೀಲ್ದಾರ್.
ಸರ್, ನಾವು ನ್ಯೂಸ್ ಚಾನೆಲ್ ಇಂದ ಕರೆ ಮಾಡ್ತಾ ಇದ್ದೀವಿ, Edens News Channel ಇಂದ ಕರೆ ಮಾಡ್ತಾ ಇದ್ದೀವಿ. ಸರ್, ಈಗ ಚಿಕ್ಕೋಡಿ ಅಲ್ಲಿ ಅಂದ್ರೆ ರಾಯಬಾಗ ತಾಲೂಕಿನ ಚಿಕ್ಕೋಡಿ ಪಟ್ಟಣದಲ್ಲಿ ಒಬ್ರು ಅಜ್ಜಿ ವಾಸ ಮಾಡ್ಕೊಂಡಿದ್ದಾರೆ, ವಿಮಲಾ ಅಂತ. ಅವ್ರಿಗೆ ಇದುವರೆಗೂ ಕೂಡ ರೇಷನ್ ಕಾರ್ಡ್ ಸಿಕ್ಕಿಲ್ಲ, ದಿನಾ ಕಚೇರಿಗೆ ಅಲ್ದಾಡ್ತಾ ಇದ್ದಾರೆ. ಇದು ಸಂಬಂಧಪಟ್ಟಂತೆ ನಿಮ್ಮ ಗಮನಕ್ಕೆ ಏನಾದ್ರೂ ಬಂದಿದ್ಯಾ?
ಮೇಡಮ್, ನಿನ್ನೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ವಿಚಾರ.
ಹಾ
ಅದು ಬಂದ ತಕ್ಷಣ ಇಮಿಡಿಯೇಟ್ ನಾವು ನಮ್ಮ ಟೀಮ್ನ ಅವ್ರ ಹತ್ರ ಕೊಟ್ಟು ಕಳಿಸಿ, ಈಗ ಅವ್ರ ಡಾಕ್ಯುಮೆಂಟ್ಸ್ ಅನ್ನ ಡಿ ಸಿ ಆಫೀಸ್ ಅಲ್ಲಿ ಫುಡ್ ಇವರು ಉಪನಿರ್ದೇಶಕರು ಇರ್ತಾರೆ, ಅವ್ರ ಅಪ್ರೂವಲ್ ಕೊಟ್ಟು ಕಳಿಸಿದೀವಿ ಮೇಡಮ್.
ಹ್ಮ್ ಹ್ಮ್ ಓಕೆ, ಈಗ ಅವ್ರಿಗೆ ರೇಷನ್ ಕಾರ್ಡ್ ಸಿಗುತ್ತಾ ಹಾಗಾದ್ರೆ?
ಹಾ, ಈಗ ಅಲ್ಲಿ ಸ್ಪೆಷಲ್ ಕೇಸ್ ಅಂತ ಹೇಳಿ ಅವ್ರು ಅಪ್ರೂವಲ್ ಮಾಡಿದ್ರಂದ್ರೆ ಮಾಡ್ತೀನಿ ಅಂತ ಅಂದಿದ್ದಾರೆ.
ಓಕೆ,
ಅಪ್ರೂವಲ್ ಅಪ್ರೂವಲ್ ಆದ್ರೆ ಅವ್ರದ್ದು ಅಡಿಷನ್ ಆಗುತ್ತೆ ಮೇಡಮ್.
ಅದೇ ಸರ್, ಎಷ್ಟು ದಿನದಲ್ಲಿ ತಲುಪೋದು ಅವ್ರ ಕೈಗೆ ಅಂತ?
ಮೇಡಮ್, ಈಗ ಅದೇ ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಲ್ಲಿಂದ ಮಾಡಿ ಕಳಿಸಿದೀವಿ.
ಹಾ,
ಇನ್ನು ಅಲ್ಲಿಷ್ಟು ಫಾಲೋ ಅಪ್ ಮಾಡ್ಕೊಂಡು ಈ ವಾರದಲ್ಲಿ ಆಗಂಗ್ ನೋಡ್ಕೋತೀವಿ ಮೇಡಮ್.
ಮತ್ತೆ ಇನ್ನೊಂದೇನು ಅಂದ್ರೆ ಸರ್, ಇದು ಈಗ ಒಂದು ಕೇಸು ಪೇಪರ್ ಅಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ ಅನ್ನೋದಕ್ಕಿಂತ ಈ ರೀತಿ ಬಹಳಷ್ಟು ಕೇಸ್ಗಳಿದೆ ಇನ್ನ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಸಾರ್ವಜನಿಕರು ರೆಸ್ಪಾನ್ಸ್ ಮಾಡಬೇಕು, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಅನ್ನೋದೇ ಒಂದು ದೊಡ್ಡ ಆರೋಪ ಇದೆ.
ಇಲ್ಲ ಮೇಡಮ್, ಹಾಗೇನಿಲ್ಲ. ಯಾಕೆ
ಓಕೆ, ನೆಟ್ವರ್ಕ್ ಇಶ್ಯೂ ಆಗಿ ಕಾಲ್ ಕಟ್ ಆಗಿದೆ. ಒಟ್ನಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಏನು ಇವ್ರಿಗೆ ರೇಷನ್ ಕಾರ್ಡ್ ಇಲ್ಲ ಅಂತ ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಅದನ್ನ ಡಿಸಿ ಕಚೇರಿಗೆ ಕಳಿಸಿರುವಂತದ್ದು. ಅಲ್ಲಿ ಅಪ್ರೂವಲ್ ಆದ ತಕ್ಷಣ ನಾವು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕಳಿಸಿದೀವಿ, ಅಲ್ಲಿ ಅಪ್ರೂವಲ್ ಆದ ತಕ್ಷಣ ಅವ್ರಿಗೆ ರೇಷನ್ ಕಾರ್ಡ್ ಬರುತ್ತೆ ಅನ್ನೋದು ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ ಅಂತ.
चाललो.
ಮಾತು ಕಟ್ಲಾತ್ರಿ ಹಿಂದೆ.
नऊला काय येणार शिव साहेब येणार तर मी
जायचं संध्याकाळी सही करून यायचं तिथे. आता बघून आलं येता येताना बंद.
बाळभाऊजी बाळभाऊजी सांगितलेलीच परगाल नाही म्हणून.
नाही मग नाही, मी घेऊन चाललेलो. मला म्हणजे मळ्याकडे नेतो सोडून जावा.
हम्म. त्याने म्हणून बोलले घेऊन गेलो तिथं.
घेऊन गेला मग.
हा, चंदातील सांगितलं मानधन नेहमी.
ಹಲೋ, ನಮ್ಮ ತಹಸೀಲ್ದಾರ್ ಸಾಹೇಬ್ರ ಪರ್ಮಿಷನ್ ತೊಗೊಂಡು ರೆವಿನ್ಯೂ ಆಫೀಸ್ಗೆ ಹೋಗಿ. ಹಲೋ, ಹಾಂ, ಹೌದು ಹೌದು. ಹಲೋ, ನಮ್ಮ ತಹಸೀಲ್ದಾರ್ ಸಾಹೇಬ್ರ ಪರ್ಮಿಷನ್ ತೊಗೊಂಡು ರೆವಿನ್ಯೂ ಆಫೀಸ್ಗೆ ಹೋಗಿ. ಹಲೋ, ಹಾಂ, ಹಲೋ, ನಮ್ಮ ತಹಸೀಲ್ದಾರ್ ಸಾಹೇಬ್ರ ಪರ್ಮಿಷನ್ ತೊಗೊಂಡು ರೆವಿನ್ಯೂ ಆಫೀಸ್ಗೆ ಹೋಗಿ. ಹಲೋ, ಹಾಂ, ಹೌದು ಹೌದು.
ಕೇಳಿ ಕರೆ ಈಗ ಕೊಟ್ಟಿಲ್ಲ ಅವ್ರು.
ರೇಷನ್ ಕಾರ್ಡ್ ಇಲ್ಲ ನಿಮ್ಗೆ?
ಇನ್ನು ರೇಷನ್ ಕಾರ್ಡ್ ಇಲ್ಲ, ಹಳಿದಿತ್ತು ಅದು ಬಂದು ಬಿದ್ದೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿರಿ?
ಹಾಂ, ಹಾಕಿ ನಿಮ್ಮ ಎರಡು ವರ್ಷ ಹಾಕೋತ್ ಬತ್ಲ.
ಗೃಹಲಕ್ಷ್ಮಿ ಅದು ಯಾವ ಬರಂಗಿಲ್ಲ?
ಏನೋ ಇಲ್ಲ, ಮೋದಿಯು ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ರೇಷನ್ದು ಇಲ್ಲ, ಏನೂ ಇಲ್ಲ ನೋಡ್ರಿ.
ಏನೂ ಸುವಿಧೆ ಬರಂಗಿಲ್ಲ?
ಹಾಂ ಹಾಂ.
ಹಾಂ, ಅದೆಲ್ಲ ಅಪ್ಲಿಕೇಶನ್ ಹಾಕಿ.
ತಹಸೀಲ್ದಾರ್ ಆಫೀಸಿಗೆ ಎರಡು ಕಿಪ ಮೂರು ಕಿಪೆ ಹೋಗೀನಿ. ನಮ್ಮ ಅಕ್ಕ ನಾ ಹೋಗೀನಿ, ಮತ್ತು ನಾ ಎರಡು ಕಿಪೆ ಹೋಗೀನಿ.
ಏನಂದ್ರೆ?
ಅವ್ರು ಮ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನು ಬರ್ರಿ. ಎರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿ ಎರಡು ವರ್ಷ ಐತಿ, ಇನ್ನೂ ಕೊಟ್ಟಿಲ್ಲ.
ಹಾಂ, ಇನ್ನೂ ಕೊಟ್ಟಿಲ್ರಿ. ಅದು ತಹಸೀಲ್ದಾರ್ ಆಫೀಸ್ಗೆ ಹೋಗೋಣ ಅವರು ಅಂದರು, ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನ ಬರೋಣ ಬರ್ರಿ. ನಾವು ಮ ಇಬ್ಬರು ಇರ್ತೀವಿ, ಮೊಮ್ಮಗನ ಮಗ ಇದು ತೀರ್ಕೊಂಡಾನು, ಸಸಿನೂ ತೀರ್ಕೊಂಡಾಳ್ರಿ. ನಾ ಮೊಮ್ಮಗ ಅಟ್ಟದೀವ್ರಿ.
ಇಬ್ಬರು ಇದ್ರಿ?
ದೊಡ್ಡ ಮಗ ಇದ್ರ ಭೀ ಅವ ಪರ ಊರಿಗೆ ಅದಾನ, ಅವಂದೇನು ನಮ್ಗೆ ಆಧಾರ ಇಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಕೇಳಿಲ್ಲ, ಬರೀ ಅರ್ಜಿ ಹಾಕಿ ಕೊಟ್ಟರು. ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ, ತಲಾಟ್ಯಾಗಳದ್ದು ಹೋಗಿ ಅವು ಇದ್ರದ್ದು ನಮ್ಗೆ ಉತ್ಪನ್ನದ ಸರ್ಟಿಫಿಕೇಟ್ ತೆಗೆದು ಕೊಡ್ರಿ ಅನ್ನೋ ಅದು ಅಷ್ಟು ತೆಗೆದು ಕೊಟ್ಟರು.
ಎಲ್ಲ ಕೊಟ್ಟಾರಿ?
ಹಾಂ,
ಎಲ್ಲ ಕೊಟ್ಟರು ಮಾಡಿಲ್ಲ ಇನ್ನ.
ಹಾಂ, ಮಾಡಿಲ್ಲ.
ನಿಮ್ಗೆ
ಹಾಂ, ಹಾಕಿ ನಿಮ್ಮ ಎರಡು ವರ್ಷ ಹಾಕೋತ್ ಬತ್ಲ.
ಗೃಹಲಕ್ಷ್ಮಿ ಅದು ಯಾವ ಬರಂಗಿಲ್ಲ?
ಯಾನೋ ಇಲ್ಲ, ಮೋದಿಯವರು ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ರೇಷನ್ದು ಇಲ್ಲ, ಯಾನೋ ಇಲ್ಲ ನೋಡ್ರಿ.
ಏನೋ ಸುವಿಧೆ ಬರಂಗಿಲ್ಲ?
ಹಾಂ ಹಾಂ.
ಹಾಂ, ಅದೆಲ್ಲ ಅಪ್ಲಿಕೇಶನ್ ಹಾಕಿ.
ತಹಸೀಲ್ದಾರ್ ಆಫೀಸ್ಗೆ ಎರಡು ಕಿಪ ಮೂರು ಕಿಪೆ ಹೋಗೀನಿ. ನಮ್ಮ ಅಕ್ಕ ನಾ ಹೋಗೀನಿ, ಮತ್ತು ನಾ ಎರಡು ಕಿಪೆ ಹೋಗೀನಿ.
ಏನಂದ್ರೆ?
ಅವ್ರು ಮ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನು ಬರ್ರಿ. ಎರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿ ಎರಡು
ಹಾಂ, ಕೇಳಿ ಖರೆ, ಈಗ ಕೊಟ್ಟಿಲ್ಲ ಅವ್ರು.
ರೇಷನ್ ಕಾರ್ಡ್ ಇಲ್ಲ ನಿಮ್ದು?
ಇನ್ನು ರೇಷನ್ ಕಾರ್ಡ್ ಇಲ್ಲ, ಹಳಿದಿತ್ತು ಅದು ಬಂದು ಬಿದ್ದೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿರಿ?
ಹಾಂ, ಹಾಕಿ ನಿಮ್ಮ ಎರಡು ವರ್ಷ ಹಾಕೋತ್ ಬತ್ಲ.
ಗೃಹಲಕ್ಷ್ಮಿ ಅದು ಯಾವ ಬರಂಗಿಲ್ಲ?
ಯಾನೋ ಇಲ್ಲ, ಮೋದಿಯವರು ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ರೇಷನ್ದು ಇಲ್ಲ, ಯಾನೋ ಇಲ್ಲ ನೋಡ್ರಿ.
ಏನೋ ಸುವಿಧೆ ಬರಂಗಿಲ್ಲ?
ಹಾಂ ಹಾಂ.
ಹಾಂ, ಅದೆಲ್ಲ ಅಪ್ಲಿಕೇಶನ್ ಹಾಕಿ.
ತಹಸೀಲ್ದಾರ್ ಆಫೀಸ್ಗೆ ಎರಡು ಕಿಪ ಮೂರು ಕಿಪೆ ಹೋಗೀನಿ. ನಮ್ಮ ಅಕ್ಕ ನಾ ಹೋಗೀನಿ, ಮತ್ತು ನಾ ಎರಡು ಕಿಪೆ ಹೋಗೀನಿ.
ಏನಂದ್ರೆ?
ಅವ್ರು ಮ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನು ಬರ್ರಿ. ಎರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿ ಎರಡು ವರ್ಷ ಆಯ್ತು, ಇನ್ನೂ ಕೊಟ್ಟಿಲ್ಲ.
ಹಾಂ, ಏನೋ ಕೊಟ್ಟಿಲ್ರಿ. ಅದು ತಹಸೀಲ್ದಾರ್ ಆಫೀಸ್ಗೆ ಹೋಗೋಣ ಅವರು ಅಂದರು, ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನ ಬರೋಣ ಬರ್ರಿ. ನಾವು ಮ ಇಬ್ಬರು ಇರ್ತೀವಿ, ಮೊಮ್ಮಗನ ಮಗ ಇದು ತೀರ್ಕೊಂಡಾನು, ಸಸಿನೂ ತೀರ್ಕೊಂಡಾಳ್ರಿ. ನಾ ಮೊಮ್ಮಗ ಅಟ್ಟನಿವ್ರಿ.
ಇಬ್ಬರು ಇದ್ರಿ?
ದೊಡ್ಡ ಮಗ ಇದ್ರ ಭೀ ಅವ ಪರ ಊರಿಗೆ ಅದಾನ, ಅವಂದೇನು ನಮ್ಗೆ ಆಧಾರ ಇಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
ನಾನು ಕೇಳಿಲ್ಲ, ಬರೀ ಅರ್ಜಿ ಹಾಕಿ ಕೊಟ್ಟರು. ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ, ತಲಾಟ್ಯಾಗಳದ್ದು ಹೋಗಿ ಅವು ಇದ್ರದ್ದು ನಮ್ಗೆ ಉತ್ಪನ್ನ ಸರ್ಟಿಫಿಕೇಟ್ ತೆಗೆದು ಕೊಡ್ರಿ ಅನ್ನೋ ಅದು ಅಷ್ಟು ತೆಗೆದು ಕೊಟ್ಟರು.
ಎಲ್ಲ ಕೊಟ್ಟಾರಿ?
ಹಾಂ
ಎಲ್ಲ ಕೊಟ್ಟರು ಮಾಡಿಲ್ಲ ಇನ್ನ.
ಹಾಂ, ಮಾಡಿಲ್ಲ.
ನಿಮ್ಗೆ
ಹಾಂ, ಹಾಕಿ ನಿಮ್ಮ ಎರಡು ವರ್ಷ ಹಾಕೋತ್ ಬತ್ಲ.
ಗೃಹಲಕ್ಷ್ಮಿ ಅದು ಯಾವ ಬರಂಗಿಲ್ಲ?
ಯಾನೋ ಇಲ್ಲ, ಮೋದಿಯವರು ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ರೇಷನ್ದು ಇಲ್ಲ, ಯಾನೋ ಇಲ್ಲ ನೋಡ್ರಿ.
ಏನೋ ಸುವಿಧೆ ಬರಂಗಿಲ್ಲ?
ಹಾಂ ಹಾಂ.
ಹಾಂ, ಅದೆಲ್ಲ ಅಪ್ಲಿಕೇಶನ್ ಹಾಕಿ.
ತಹಸೀಲ್ದಾರ್ ಆಫೀಸ್ಗೆ ಎರಡು ಕಿಪ ಮೂರು ಕಿಪೆ ಹೋಗೀನಿ. ನಮ್ಮ ಅಕ್ಕ ನಾ ಹೋಗೀನಿ, ಮತ್ತು ನಾ ಎರಡು ಕಿಪೆ ಹೋಗೀನಿ.
ಏನಂದ್ರೆ?
ಅವ್ರು ಮ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನು ಬರ್ರಿ. ಎರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿ ಎರಡು
कुठं काय मला माहित नाही काय झालं विचारलं.
ಯಾರು ಮಾತು ಕಟ್ಲಾತ್ರಿ ಹಿಂದೆ?
नऊला काय येणार शिव साहेब येणार होता मी.
जायचं संध्याकाळी सही करून यायचं ते.
बाबू बाबाजी पण सांगितलेलीच पोरग्याला नाही म्हणून.
नाही येता येत ना बंद. नाही मग नाही, मी घेऊन चाललेलो. मला म्हणते नाही, मळ्याकडे नेतो सोडून जावा.
हम्म. त्याने म्हणून बोलले घेऊन गेलो तिथं.
घेऊन गेला मग.
हा, चंदातील सांगितलं मानधन नेहमी.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.